ಕೋಲಾರದಲ್ಲಿ ಮತ್ತೆ ಅರಣ್ಯಾಧಿಕಾರಿಗಳು ಫೀಲ್ಡ್ಗಿಳಿದಿದ್ದಾರೆ. ಬೆಳ್ಳಂಬೆಳಗ್ಗೆ ಅರಣ್ಯ ಇಲಾಖೆಯಿಂದ ಒತ್ತುವರಿಯನ್ನ ತೆರವು ಮಾಡಲಾಗ್ತಿದೆ. ಕೋಲಾರ ತಾಲೂಕು ಅಚ್ಚಟನಹಳ್ಳಿ ಗ್ರಾಮದ ಬಳಿ ತೆರವು ಕಾರ್ಯಾಚರಣೆಯನ್ನು ಮಾಡಲಾಗ್ತಿದ್ದು, ಬೆಳಗ್ಗೆ 4 ಗಂಟೆಯಿಂದಲೇ ಕಾರ್ಯಾಚರಣೆಗೆ ಅರಣ್ಯ ಸಿಬ್ಬಂದಿ ಇಳಿದಿದ್ದಾರೆ. ಜೆಸಿಬಿ ಮೂಲಕ ಅರಣ್ಯ ಒತ್ತುವರಿ ತೆರವುಗೊಳಿಸ್ತಾ ಇದ್ದು, ನರಸಾಪುರ ಕೈಗಾರಿಕಾ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಇರತಕ್ಕಂಥ ಈ ಗ್ರಾಮದಲ್ಲಿ ಸುಮಾರು 400 ಎಕರೆ ಇದ್ದ ಅರಣ್ಯ ಪ್ರದೇಶದಲ್ಲಿ ನೂರಾರು ಎಕರೆ ಒತ್ತುವರಿ ಆರೋಪ ಕೇಳಿ ಬಂದಿತ್ತು. ಡಿಎಫ್ಒ ಏಡುಕೊಂಡಲ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಿದ್ದು, ಒತ್ತುವರಿ ತೆರವಿಗೆ ಗ್ರಾಮಸ್ಥರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಕೂಡ ವಿರೋಧದ ನಡುವೆಯೂ ತೆರವು ಕಾರ್ಯಾಚರಣೆ ಮಾಡಲಾಗ್ತಿದ್ದು, ಬಿಗಿ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿದ್ದು, ಕಾರ್ಯಾಚರಣೆಯನ್ನು ಮುಂದುವರಿಸಲಾಗ್ತಿದೆ.
ನಾವು 24 ಗಂಟೆ ಇಲ್ಲೇ ಇರೋರು.
ನೀವು ನಿಮ್ ಡ್ಯೂಟಿ ಕರೆಕ್ಟ್ ಆಗಿ ಮಾಡ್ತಾ ಇರೋದಾದ್ರೆ ಬಂದ್ ಮಾತಾಡಿ,
ಮಾಡ್ತಾ ಇದೆ, ಮಾಡ್ತಾ ಇದೆ, ನಾವೇ ಅಷ್ಟೇ ಕರೆಕ್ಟಾಗಿ ಹೇಳ್ತಾ ಇರೋದು.
ಆನ್ಸರ್ ಮಾಡಿ. ಅವ್ರು ಯಾರೋ ನಗ್ತಾರೆ, ಅವ್ರ ಹೊಟ್ಟೆಗೆ ಏನ್ ತಿಂತಾರೆ ಏನೋ ಗೊತ್ತಿಲ್ಲ.
ಅಲ್ಲ ಸರ್, ಇವೆಲ್ಲ ನ್ಯಾಯದ ರೂಪದಲ್ಲಿ ಅದು ಬಂದು ಟೈಮ್ ಆಗಲು ಬಂದು ಒಂದೆಳೆ ನೋಟಿಸ್ ಕೊಟ್ಟು ಅದನ್ನು
వాళ్ళకి వచ్చేది ఊరుకు వచ్చేలేదు.
ನಾವ್ ಇಷ್ಟೊತ್ತು ನಾವು ನಮ್ಮ ಕಷ್ಟ ಹೇಳ್ಕೊಂತ ಇದ್ರೆ ನಗ್ತಾ ಇದಾರೆ ಅಲ್ಲಿ.
ನೀವು ಇದು ಮಾಡಬೇಕು. ಅದು ಬಿಟ್ಬಿಟ್ಟು ಇಷ್ಟೊತ್ತಿನಲ್ಲಿ ಬಂದು ಇದು ಮಾಡಿದ್ರೆ ಅದ್ರೇನು ಲೆಕ್ಕಾಚಾರ ಬೇಡವಾ? ಅಯ್ಯ, ನಾವು ರೈತರಲ್ಲ, ನೀವು ರೈತರ ಮಕ್ಕಳಲ್ಲವಾ? ನೀವು ರೈತರ ಮಕ್ಕಳು ಆದ್ರೂ ಒಂದೆಲ್ಲ ಈ ಥರ ನಮ್ಮನ್ನ ಇದು ಮಾಡ್ತಾ ಇದ್ರೆ ಧಿಕ್ಕಾರ ತೋರ್ಸೋಣ.
ಪಾಕಿಸ್ತಾನ ಬರ್ತಾರೆ ನಿಂತವ್ರು.
ಅವ್ರನ್ನ ಕರೀ ಸರ್ ಅಂದ್ರೆ ಅವ್ರನ್ನ ಕರೆಯೋಂಗಿಲ್ಲ. ನೀವು ನೀವೆಲ್ಲ ರೆಡಿ ಮಾಡ್ಕೊಂಡು ಬಂದಿರೋದಲ್ಲ.
ಬೆಳೆ ಐತೆ, ಏನೈತೆ, ನೋಟಿಸ್ ಏನಾದ್ರು ಕೊಟ್ಟಿದ್ದೀರಾ, ಏನ್ ಮಾಡಿದ್ದೀರಾ?
ಬಂದು ಮಾತಾಡಿ ಸರ್, ಪರವಾಗಿಲ್ಲ.
ಅಲ್ಲ, ಬಂದ್ ಮಾತಾಡಿ. ಶ್ರೀನಿವಾಸಪುರ ಹತ್ರ ಮಾಡ್ದಂಗೆ ಈಗ ಮಾಡ್ತಾ ಇರೋದು ನೀವು ದೌರ್ಜನ್ಯ.
ಬನ್ನಿ, ಇಲ್ಲಿ ಬಂದು ಮಾತಾಡಿ ಸರ್. ನೀವು ಅಲ್ಲಿಂದ ಕೂಗ್ತಾ ಇದ್ರೆ
ಏನ್ ಮಾಡ್ತೀರಾ?
ನಾವೇನು
ಮಾತಾಡಿ ಅಂತ ಹೇಳ್ತಾ ಇದ್ರ.
ಇಲ್ಲ.
ಜಮೀನಲ್ಲಿ
ಉಣ್ಣೆ ಉಣ್ಣೆ ಅವ್ರು ಕರೀರ, ಮಾತಾಡೋಣ ಕರೀರಿ. ಸುಮ್ಮನೆ ಯಾಕೆ?
ನಾವು ಅದೇ ಹೇಳ್ತಾ ಇದ್ದೀವಲ್ಲ, ಕರೀರಿ ಸ್ವಾಮಿ, ಅವ್ರನ್ನೇ ಕರೀರಿ, ಒಂದೆರಡು ಅವ್ರು ಕೂಡ ಮಾತನಾಡೋಣ, ಏನು ಹೇಳ್ತಾರ.
ಇಲ್ಲ ಊರನ್ನ ಹಾಕೊಂಡು ಹೋಗ್ಬಿಡು ಅಂತ ಆ ಊರಕ್ಕೆಲ್ಲ ಬರ್ಲಿ ನೋಡು.
ನೀವೇನಾದ್ರೂ ಬಂದಿರ, ಕಳ್ತನ ಮಾಡಕ್ ಬಂದಿದ್ದೀರಾ?
ಇವತ್ತೇನೋ ನೀವು 24 ಗಂಟೆ ಇರೋದು ನಾವೇನೆ. ಈ ಗಿಡ ಬೆಳಿಬೇಕಂದ್ರು, ಫೆನ್ಸಿಂಗ್ ಹಾಕ್ಬೇಕಂದ್ರು ನಮ್ಮ ಕಡೆಯಿಂದ ಅನುಕೂಲ ಆದ್ರೆ ನಿಮ್ಮ ಕಡೆಯಿಂದ ಅನುಕೂಲ ಆದ್ರೆ ನಿಮ್ಗೂ ಅನುಕೂಲ ಇರ್ತದೆ, ಇಲ್ಲ ಅನನುಕೂಲ ನಮಗೂ ಅನನುಕೂಲ.